ನಮ್ಮ ಕರ್ನಾಟಕದ ದೈವ ಅಂತ ಹೇಳ್ತಾರಲ್ಲ, ಕನ್ನಡಿಗರ ಮನಸ್ಸಿನ ದೈವ, ಆರಾಧ್ಯ ದೈವ ಅಂತ ಹೇಳ್ತಾರಲ್ಲ.
ಹೌದು, ನಿಜ ನಿಜ. ಹೌದು
ಸೊ ಆಮೇಲೆ ಎಲ್ರಿಗಿಂತ ಮುಂಚೆ ಇಡೀ ನಮ್ಮ ಭಾರತದಲ್ಲಿ ಮೊದಲು ಅಭಿಮಾನಿಗಳೇ ದೇವರು ಅಂತ ಹೇಳಿದಂತ ಪುಣ್ಯಾತ್ಮನ ದಿನ, ಹುಟ್ಟ ಹಬ್ಬದ ದಿನ.
ಹೌದು ಸರ್, ಹೌದು.
ಸೊ ಹಾಗಾಗಿ ನಾವು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹೃತ್ಪೂರ್ವಕವಾದಂತ ಶುಭಾಶಯಗಳನ್ನ ಹೇಳಕ್ ಬಯಸ್ತೀವಿ sir.
Yes sir. So ಅವರ ಯಾವೆಲ್ಲ ಚಿತ್ರಗಳನ್ನು ನೋಡಿದ್ದೀರಿ ಸರ್ ತಾವು?
ಸರ್ ಅವರು ಒಂದೇ ಎರಡು ಮೂರ, ಸೊ ಅವರು ಫಿಲಮ್ಗಳನ್ನ ಹೇಳ್ತಾ ಹೋದ್ರೆ ಅವುಗಳಲ್ಲಿ ಆ ಪಾತ್ರಗಳಲ್ಲಿ ಏನೋ ಒಂದು ನಾವು ಕಲಿಯೋದಿರುತ್ತೆ.
<laughs> ಹ್ಞೂ,
ಸೊ ಆ ಪಾತ್ರಗಳನ್ನ ನಾವು ನಮ್ಮ ಜನ ದಿನನಿತ್ಯದ ಒಂದು ಬದುಕಿನ ಒಂದಲ್ಲಿ ನಡೆಯತಾ ಇರೋದನ್ನ ನಾವು ಈಗ ನೋಡಿ, ಈಗ ನಾನು ಹೇಳಿದ್ನಲ್ಲ ಇಷ್ಟ ತನಕ, ಇದು ಒಂದ್ ರೀತಿ ಆಲೋಚನೆ ಕತೆ ಇದ್ದಂಗೆ.
ಖಂಡಿತ. ಹ್ಞೂ, ಹೌದು.
ಸೊ ಹಾಗೆ ಅವರು ಏನೆಲ್ಲಾ ಕತೆಗಳಲ್ಲಿ ಏನೋ ಒಂದು ನಿಜ ಜೀವನದ ಸಂಗತಿಗಳು ತುಂಬಾ ಇರ್ತವೆ. ಸೊ ಹಾಗಾಗಿ ಅವುಗಳನ್ನ ಮನಸ್ಸಿನಲ್ಲಿ ಆಮೇಲೆ ಸಂಸ್ಕಾರದಲ್ಲಿ ಮತ್ತೆ ನಮ್ಮ ಕೆಲಸದಲ್ಲಿ ಅಡಕ ಮಾಡ್ಕೊಂಡ್ರೆ ಅವಾಗ ನಮ್ಮ ಜೀವನದ ಒಂದು ಗತಿ ಬದಲಾವಣೆ ಆಗತ್ತೆ.
ಹ್ಞೂ, ಹೌದು ಸರ್.
ಆಮೇಲೆ ಅವರು ಅತ್ಯದ್ಭುತವಾದಂತ ಕನ್ನಡ ಶೈಲಿ ಇದೆ ಅಲ್ಲ ಮಾತನಾಡೋದು, ಅದು ಇವತ್ತು ಕೂಡ ಒಲಿದು ಬಂದಿಲ್ಲ ನೋಡಿ.
ಹ್ಞೂ ಹ್ಞೂ, ನಿಜ.
ಯಾರಿಗೂ ಆದ್ರೂನು ನಾವು ಬಹಳ ಜನ ಹೇಳ್ತಾರೆ, ನಾವು ರಾಜ್ಕುಮಾರ್ ಅಂತರ ನಾವು ಮಾತಾಡ್ಬೇಕಾಗಿತ್ರಿ ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಆ ಒಂದು ಶೈಲಿ ಅದು ಒಂದು ವಿಶೇಷವಾಗಿದೆ. ಮಾತನಾಡುವ ದಾಟಿ ಆಗಿರ್ಲಿ, ಮಾತನಾಡುವಂತ ರೀತಿ ಆಗಿರ್ಲಿ, ವೈಶಿಷ್ಟ್ಯ ಆಗಿರ್ಲಿ, ಅದರಲ್ಲಿ ಕನ್ನಡದ ತನು ಮನ ಧನ, ಅದ್ರ ಜೊತೆಯಲ್ಲಿ ಕನ್ನಡದ ಸಂಸ್ಕೃತಿ ಏನಿದೆ ಅದು ಅವ್ರ ಜೀವನ, ಅದನ್ನ ನಮ್ಮ ಕನ್ನಡಿಗರ ಜನರ ಜೀವನದ ಬಾಳಿನಲ್ಲಿ ನಂದಾದೀಪದ ರೀತಿಯಲ್ಲಿ ಅವ್ರು ಬೆಳಗ್ತಾ ಇದ್ರು.
ಹ್ಞೂ
ಸೊ ಹಾಗಾಗಿ ನೀವ್ ಹೇಳ್ತಾ ಇದ್ರಿ ಅವರು ಹೊರಗಡೆಗೆ ಯಾವುದೇ ಫಿಲಮ್ ಅನ್ನ ಮಾಡಕ್ಕೆ ಅವ್ರು ಹೋಗ್ಲಿಲ್ಲ ಅಂತ ಹೇಳಿ.
ಹ್ಞೂ, ಹೌದು.
ಅಮಿತಾಬ್ ಬಚ್ಚನ್ ಅವ್ರು ಬಂದ್ಬಿಟ್ಟು ಕೂಲಿ ಅಂತ ಹೇಳೋ ಒಂದು ಫಿಲಮ್ ನಲ್ಲಿ ಒಂದೇ ಒಂದು ಸಣ್ಣ ಪಾತ್ರ ಮಾಡಿ ಸಾರ್ ಅಂತ ಹೇಳಿ, ಏನಂದ್ರೆ ನೀವು ಬೆಂಗಳೂರು ಸ್ಟೇಷನ್ ನಲ್ಲೇ ಬಂದು ಇಳೆಯೋ ರೀತಿಯಲ್ಲಿ ನಾನು ಅದನ್ನ ಬ್ಯಾಗ್ ತಗೊಂಡು ಹೋಗೋ ತರದಲ್ಲಿ ಅದು ಒಂದೇ ಕ್ಲೈಮ್ಯಾಕ್ಸ್ ಸೀನ್ ಬೇಕು ಸರ್ ಅಷ್ಟೇ ಕೇಳ್ಕೊಂಡಿದ್ದೆ.
ಹ್ಞೂ,
ಆದ್ರೂ ಕೂಡ ಅವ್ರು ಮಾಡ್ಲಿಲ್ಲ ನೋಡಿ.
ಹೌದು.
ಸೊ ಈ ತರ ಒಬ್ಬ, ಅದು ಏನಂದ್ರೆ ಅವಾಗಿನ ಕಾಲದಲ್ಲಿ ಅವಾಗಿನ ಕನ್ನಡಿಗರ ಅಭಿಮಾನಿಗಳು ಆ ತರ ಇದ್ರು.
ಹ್ಞೂ, ಹೌದು,
ಸೊ ನಮ್ಮ ದೈವ, ಆರಾಧ್ಯ ದೈವ ಕನ್ನಡದಲ್ಲೇ ಇರ್ಲಿ ಅಂತ ಹೇಳಿ.
ನಿಜ.
ಆಮೇಲೆ ಅವಾಗ ಡಬ್ಬಿಂಗ್ ಬೇರೆ ಇರ್ಲಿಲ್ಲ.
ಹೌದು.
ಸೊ ಇವಾಗಿನ ತರದಲ್ಲಿ ಮೊಬೈಲ್ ಇರ್ಲಿಲ್ಲ, ಏನಿಲ್ಲ.
ಹ್ಞೂ,
ಸೊ ಹಾಗಾಗಿ ಕನೆಕ್ಟಿವಿಟಿ ಅನ್ನೋದೇನಿದ್ರೆ ಈ ಕರ್ನಾಟಕದ ಚಲನಚಿತ್ರ ನಟರು ಏನ್ ಮಾಡ್ತಾ ಇದ್ರು ಅದೇ ಸತ್ಯವಾಗಿತ್ತು. ಅವರ ನಡೆ ನುಡಿ ದಾಟಿ ಅದನ್ನೇ ಜನ ಎಷ್ಟೋ ತಮ್ಮ ದಿನನಿತ್ಯ ಜೀವನದಲ್ಲಿ ಬಳಸ್ತಾ ಇದ್ರು, ಉಪಯೋಗಿಸ್ತಾ ಇದ್ರು.
ಹೌದು. ಹ್ಞೂ,
ಆಮೇಲೆ ಅದೇ ರೀತಿಯಲ್ಲಿ ಇದ್ರು ಕೂಡ ಕೆಲವರೆಲ್ಲ.
ಹೌದು.
ನಾವು ಸಣ್ಣರೆಲ್ಲ ಇದ್ದಾಗ ನಮಗ್ ನಮ್ ತಂದೆ ತಾಯಿ ಎಲ್ಲ ರಾಜ್ಕುಮಾರ್ ಫಿಲಂ ನೋಡ್ರಪ್ಪ ನೋಡ್ರಪ್ಪ ಅನ್ನೋರು.
ನಿಜ ನಿಜ ಸರ್. ಹೌದು.
ಸೊ ಆ ರೀತಿಯಲ್ಲಿ ನೀವು ಬೆಳ್ಕೊಂಬಂದ್ರೆ ನಮ್ಗೂ ಒಂದ್ ರೀತಿಯಲ್ಲಿ ಈಗ ಏನದು ಶ್ರೀರಾಮನ್ ತರ ನಿಮ್ ಜೀವನನ ನಡೆಸ್ಕೋಬಹುದು. ನೀವು ರಾಜ್ಕುಮಾರ್ ಫಿಲಂ ಯಾಕೆ ನೋಡ್ರಿ ಅಂತ ಹೇಳಿದ್ರೆ ಶ್ರೀರಾಮನ ರೀತಿಯಲ್ಲಿ ನಮ್ಮ ಜೀವನವನ್ನ ನೀವು ಮಾಡ್ಕೋಬಹುದು ಅಂತ.
ಹ್ಞೂ
ಸೊ ಒಬ್ಬ ಮನೆಗೆ ಒಬ್ಬ ಯಜಮಾನ ಇದ್ದ ಅಂದ್ರೆ ಅವನು ಯಾವ ರೀತಿಯಲ್ಲಿ ಇರ್ಬೇಕು ಅನ್ನೋದನ್ನ ರಾಜ್ಕುಮಾರ್ ಫಿಲಂಗಳಿಂದ ನಾವು ನೋಡಿ ಕಲಿಬೋದಾಗಿದೆ ಅನ್ನೋದು ನಮ್ ತಂದೆ ತಾಯಿ ಪೂಜ್ಯರು ಹಿರಿಯರು ಎಲ್ರು ಹೇಳ್ತಾ ಇದ್ರು.
ಹೌದು.
ಸೊ ಹಾಗಾಗಿ ಸುಮಾರು ಫಿಲಂಗಳು ಅವರು ನೋಡಿದೀವಿ.
ಹೌದು. ಹ್ಞೂ ಹ್ಞೂ
ಆಮೇಲೆ ನಮಗೆ ಇಂತಲೇ ಅದು ಕೊಂಡಾಜಿಯಲ್ಲಿ ಭುವನೇಶ್ವರಿ ಅಂತ ಥಿಯೇಟರ್ ಇತ್ತು. ಸೊ ಅಲ್ಲಿ ನಮ್ ತಂದೆಯವ್ರ ಪರಿಚಯ ಆಗಿರೋದ್ರಿಂದ ಅಲ್ಲಿ ನಮಗೆ 1 ರೂಪಾಯಿಗೆ ಒಂದು ಫಿಲಂ.
ಹ್ಞೂ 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 ಹ್ಞೂ
ಸೊ ಯಾವುದೇ ಫಿಲಂ ಬಂದ್ರು ಕೂಡ ಬೇಡರ ಕಣ್ಣಪ್ಪನಿಂದ ಹಿಡಿದು ಅವ್ರದ್ದು ಇತ್ತೀಚಿನ ಶಬ್ದವೇದಿ, ಆಮೇಲೆ ಒಡ ಹುಟ್ಟಿದವರು, ಆಮೇಲೆ ಯಾವ್ದು ಜೀವನ ಚೈತ್ರ, ಸೊ ಎಲ್ಲಾ ಫಿಲಂಗಳ ತನಕನು ನಮ್ಗೆ ನಾವ್ ಶಂಕರಾಚಾರ್ಯ ಮಕ್ಕಳಂದ್ಕೂಡಲೇ 1 ರೂಪಾಯಿ ಕೊಡಿ ಸರ್ ಅಂತ ಹೇಳಿ ಇಸ್ಕೊಂಡ್ ಕಳಿಸ್ಬಿಡೋರು ನಮಗೆ.
ಹ್ಞೂ ಹ್ಞೂ
ಸೊ ನಾವು ಸೆಕೆಂಡ್ ಶೋ ನೋಡಕ್ ಹೋಗ್ತಿದ್ವಿ ಅವಾಗ ಕೊಂಡಜ್ಜಿಯಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ ಅಬ್ಬಾ. ಹ್ಞೂ.
ಸೊ ಅದೇನೋ ಒಂಥರ ಫಿಲಂಗಳು ನೋಡೋದೇ ಒಂಥರ ಮಜಾ. ರಾಜ್ಕುಮಾರ್ ಫಿಲಂಗಳು ಅಂದ್ರೆ ಒಂಥರ ಖುಷಿ.
Yes sir, yes sir.
ಅವಾಗಿನ ನಾವು ಹುಟ್ಟಿ ಬೆಳೆದು ಬಂದಿದ್ ದಾಟಿ ಆ ತರ ಇದೆ. ಇದು ಹೊಗಳಿಕೆ ಮಾತಲ್ಲ, ಆದ್ರೆ ಏನಂದ್ರೆ ಅವರು ನಮ್ಮ ಕರ್ನಾಟಕ ಕೊಟ್ಟಂತ ಕೊಡುಗೆ ಅಪಾರವಾಗಿದೆ.
ಹ್ಞೂ. ನಿಜ ನಿಜ ಸರ್.
ಸೊ ಅದನ್ನ ನಾವು ಯಾವಾಗ್ಲೂನು ನೆನೆಸ್ಕೋಬೇಕು.
Yes sir.
ಅದ ಕವಿರತ್ನ ಕಾಳಿದಾಸದಲ್ಲಿ ತುಂಬಾ ಅಡಿಷನ್ ಮಾಡಿದ್ರಂತೆ.
ಹ್ಞೂ ಹ್ಞೂ
ಯಾವ್ದು ಆ ತಾಯಿ ಜಗನ್ಮಾತೆ ಕಾಳಿಕಾ ದೇವಿದು ಗೋಸ್ಕರ ಬಹಳ ಆಡಿಷನ್ ಮಾಡಿದ್ರಂತೆ.
ಹ್ಞೂ ಹ್ಞೂ
ಯಾವ ಆಡಿಷನ್ ಯಾರ್ದು ಕೂಡ ಫೇಸಿಗೆ ಒಪ್ತಾ ಇರ್ಲಿಲ್ಲ ಅಂತ. ಹುಣಸೂರು ಕೃಷ್ಣಮೂರ್ತಿ ಅವ್ರ ಮನ್ಸಿಗೆ ಇಷ್ಟ ಆಗ್ತಾ ಇರ್ಲಿಲ್ವಂತೆ.
ಹ್ಞೂ ಹ್ಞೂ
ಸೊ ಆಗ ಅವಾಗ ಅವ್ರು ಯಾರೋ ಒಬ್ಬ ಲೇಡಿ ಪಾರ್ಟ್ ಕೇಳ್ಕೊಂಡ್ ಬಂದಂತೆ. ಸೊ ಆಕೆ ಬಹಳ ಕಷ್ಟದಲ್ಲಿದ್ಲು.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಅಮ್ಮ ಬಂದ ಪಾರ್ಟ್ ಕೇಳ್ಕೊಂಡ್ ಬಂದಾಗ, ಅಮ್ಮ ತಾಯಿ ನನ್ಗೆ ಸರ್ ಯಾವ್ದಾರು ಒಂದ್ ಪಾರ್ಟ್ ಇದ್ರೆ ಕೊಡಿ ಸರ್ ಕೊಡಿ ಸರ್ ಅಂತ ಕೇಳಿದ್ದಕ್ಕೆ ಆ ಅಮ್ಮಗೆ ಕಾಳಿಕಾ ದೇವಿದು ಪಾರ್ಟ್ ಹಾಕಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಎಷ್ಟು ಚೆನ್ನಾಗ್ ಒಪ್ತು ಅಂದ್ರೆ ಸಾಕ್ಷಾತ್ ಜಗನ್ಮಾತೆನೆ ಅವ್ರ ಮುಂದ್ಗಡೆ ಬಂದು ಕುತ್ಕೊಂಡಿದ್ದಾಳೇನೋ ಅನ್ನೋ ತರದಲ್ಲಿ ಕಾಣಿಸ್ತಂತೆ. ಸೊ ಅವರು ರಾಜ್ಕುಮಾರ್ ಅವರು ಕೇಳಿದ್ರಂತೆ, ಸರ್ ಈ ರೂಪ ಓಕೆನಾ ಸರ್ ಅಂತ ಹೇಳಿ.
ಹೌದು ಹೌದು. ಹ್ಞೂ ಹ್ಞೂ
ಅವರು ನೋಡಿ ಸರ್ ಸಾಕ್ಷಾತ್ ಜಗನ್ಮಾತೆನೆ ಕಾಣ್ತಾ ಇದ್ದಾಳಲ್ಲ ಸರ್ ಇವ್ರ ಮುಖದಲ್ಲಿ ಅಂತ ಹೇಳಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಒಬ್ಬ ಸಾಮಾನ್ಯ ನಟಿಗೆ ನಮಸ್ಕಾರ ಮಾಡೋದಿದೆ ಅಲ್ಲ, ಅದು ಒಬ್ಬ ಮೇರು ವ್ಯಕ್ತಿತ್ವದ ಗುಣ ಅದು.
ಹ್ಞೂ ಹೌದು. ನಿಜ ನಿಜ.
ನರಸಿಂಹರಾಜ್ ಅವರು ಬಂದಾಗ ಅವರೊಬ್ಬ ಹಾಸ್ಯ ನಟ ಅಂತ ಹೇಳಿ ಅವ್ರು ಎಂದೂ ತಿಳ್ಕೊಂಡಿರ್ಲಿಲ್ಲ ಅಂತ.
ಹ್ಞೂ
ಅವ್ರು ಯಾವಾಗೇ ಬರ್ಲಿ, ಯಾವುದೇ ಒಂದು ಸಮಾರಂಭದಲ್ಲಿ ಇರ್ಲಿ, ಸಭೆ ಸಮಾರಂಭಗಳಿದ್ರು ಕೂಡ ಅವ್ರು ಎದ್ದು ಕೈ ಮುಗಿದು ಹೌದು ಅವ್ರಿಗೆ ನಮಸ್ಕಾರ ಮಾಡ್ತಾ ಇದ್ರಂತೆ.
ಹೌದು ಹೌದು.
ಸೊ ಇಂಥ ಒಬ್ಬ ಮೇರು ನಟನನ್ನ ನಾನು ನೋಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರಂತ ಅವ್ರು ನರಸಿಂಹರಾಜ್ ಅವ್ರಿಗೆ.
ನಿಜ ನಿಜ. ಹ್ಞೂ
ನೋಡಿ, ಅವರೊಬ್ಬ ನಟ ಆಗಿದ್ರು ಕೂಡ ನರಸಿಂಹರಾಜು ಅವ್ರಿಗೆ ಅಷ್ಟು ಗೌರವ ಕೊಡ್ತಾ ಇದ್ರು ಅವ್ರು.
ಹೌದು ಹೌದು.
ಸೊ ಹಾಗಾಗಿ ಅವರು ಯಾರೇ ಒಬ್ಬ ಪೋಷಕ, ಬಾಲಕೃಷ್ಣ ಅವ್ರ ಬಗ್ಗೆನೂ ಕೂಡ ಅವರು ಹೇಳಿದ್ದು ಮಾತುಗಳು ಉಂಟು.
ಹ್ಞೂ
ಬಾಲಕೃಷ್ಣ ಅವರು ಒಂದು ಸಿನಿಮಾದೊಳಗಡೆ ಇಲ್ಲ ಅಂದ್ರೆ ಅಲ್ಲಿ ಚಲನಚಿತ್ರದ ಪಾತ್ರಗಳೇ ಇಲ್ಲ ರೀ ಅನ್ನೋ ತರದಲ್ಲಿ ಅವ್ರು ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಸೊ ಅವ್ರ ಬಾಲಣ್ಣರ್ ಏನಪ್ಪಾ ಅಂದ್ರೆ ಅವ್ರ ಪಾತ್ರಗಳಲ್ಲೇ ಅವರು ಪರವಶರಾಗ್ಬಿಡೋರು ಅಂತೆ.
ಹೌದು ಹೌದು.
ಯಾವುದೇ ಒಂದು ಸಿಂಹಾವಲೋಕನ ಮಾಡಿದ್ರು ಕೂಡ ಬಾಲಣ್ಣರ್ ಇಲ್ಲ ಅಂದ್ರೆ ನಮ್ಮ ಸಿನಿಮಾಗಳಲ್ಲಿ ಆ ಸಿನಿಮಾನೇ ಇಲ್ಲ ರೀ ಅಂತ ಹೇಳ್ತಾ ಇದ್ರಂತವ್ರು.
ಹ್ಞೂ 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 ನಿಜ
ಸೊ ಆ ತರದಲ್ಲಿ ಅವರು ಒಬ್ಬೊಬ್ಬ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದಾಗ ಅವರು ಅದ್ರದ ಆಳ ಅಗಲ ತೂಕ ಏನಿದೆ ಅವುಗಳನ್ನ ನೋಡಿ ಮಾತಾಡ್ತಾ ಇದ್ರು ಸರ್. ಸೊ ಅದು ಬಹಳ ಜನ ರಾಜ್ಕುಮಾರ್ ಬಗ್ಗೆ ಏನೇನೋ ಹೇಳ್ತಾರೆ, ಬಟ್ ಅವರ ಒಂದು ವ್ಯಕ್ತಿತ್ವನ ಯಾರು ಕೂಡ ಅಲ್ಗಿಳಲ್ಲ.
ನಿಜ ನಿಜ. ಹ್ಞೂ ಖಂಡಿತ ಖಂಡಿತ.